ಸರ್, ಈ ಎಂಟು ಕ್ಷೇತ್ರ ಓಡಾಡೋದೇನು ಹುಡುಗಾಟನ?
ಅವ್ರ ಜೊತೆ
ಇನ್ನು ಹದಿನೈದು ಇಪ್ಪತ್ತು ದಿನ ಐತೆ ಅದರಲ್ಲಿ.
ಸಮ ಸಮಯ
ನೀವು ಒಂದೊಂದು ಸಭೆ ಮಾಡ್ಕೊಂಡು ಹೋದ್ರೇ ಸಮಯ ಮುಗಿದು ಹೋಗ್ತದೆ ಅದರದ್ದು. ನಾವು ಒಂದು ಸಭೆಯನ್ನು ಇಡೀ ಯಲಹಂಕ ಕ್ಷೇತ್ರದಲ್ಲಿ ಕರಿತೀವಿ, ಅವ್ರು ಮಾತಾಡಿ ನಮ್ಮ ಕಾರ್ಯಕರ್ತ ಕಾರ್ಯಕರ್ತ ತಾನೇ ಕೆಲಸ ಮಾಡೋಂಥವ್ರು. ಅವ್ರ ಹತ್ರ ನಾವು ಒಂದು ಸಾವಿರ ಜನ ಸೇರ್ತೀವಿ ನಾವು ಎಲ್ಲ ಬೂತ್ ಕಮಿಟಿಯವರು. ಅಲ್ಲಿ ಬಂದು ಹೋದ್ರೆ ಆಯಿತು. ಅದು ಬಿಟ್ಟು ಬೇರೆ ಏನಾರ ಮಾಡ್ತೀವಿ ಅಂದರೆ ನಾವೇನು ಯೋಚನೆ ಮಾಡೋಣ, ಅದು ಯಾವ ಥರ ಮಾಡಬೇಕು.
ಸದ್ಯಕ್ಕೆ ಇದೆಲ್ಲ ಸುಖಾಂತ್ಯ ಆಗಿದೆ, ಅಸಮಾಧಾನ ಎಲ್ಲವೂ.
ಅಸಮಾಧಾನ ಸುಖಾಂತ್ಯ ಅಲ್ಲ, ಅವ್ರು ಪದೇ ಪದೇ ಮಾಡೋಕ್ಕೆ ಹೋದರೆ ಜಾಸ್ತಿ ಆಗ್ತದೆ ನಮಗೆ. ಅದನ್ನು ಅವ್ರು ಬಿಟ್ಬಿಡ್ಬೇಕಲ್ಲ, ನಂಬಿಕೆ ಇಟ್ಕೊಬೇಕು. ಅವರು ಯಾರನ್ನ ಒಬ್ಬರು ನಂಬಿದ್ರೆ ನಂಬಬೇಕು, ಅಪನಂಬಿಕೆ ಇಟ್ಕೊಂಡು ಹೋಯ್ತು ಅಂತಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ ಅದರಲ್ಲಿ.
ಸರ್, ನಿನ್ನೆ ನಿನ್ನೆ ಬರಕ್ ಮುಂಚೆ ರಾತ್ರಿನೂ ಕರೆ ಮಾಡಿದ್ದೆ, ಮೆಸೇಜ್ ಸಹ ಮಾಡಿದ್ದೆ, ನಾಲ್ಕೈದು ಬಾರಿ ಕರೆ ಮಾಡಿ ರಿಸೀವ್ ಮಾಡಲಿಲ್ಲ ಅಂತ ಅವ್ರು ಹೇಳ್ತಾರೆ.
ಮನೆಯೊಳಗಿನ ಜಗಳ.
ಈಗ ನೀವು ದಯವಿಟ್ಟು ನಿಮಗೆ ಅದನ್ನು ತೆಗೆಸುವಂಥದ್ದು ಇದಿರ್ತದೆ. ಅವ್ರೇನಾದರೂ ನನಗೆ ಇಲ್ಲಿ ಬರೋದನ್ನು ಮೆಸೇಜ್ ಏನನ್ನ ಕೊಟ್ಟಿದ್ದರೆ ಇವತ್ತು ನಾನು ಎಮ್ ಎಲ್ ಎ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತೀನಿ. ಇಲ್ಲಿ ಬರೋದೇನಾದರೂ ನಮ್ಮ ಮನೆಗೆ ಭೇಟಿ ಮಾಡಬೇಕು ಅಂತ ಏನಾದರೂ ತಮಗೇನು ಆ ಕಾಲ್ ಡೀಟೇಲ್ ತೆಗೆದ್ರೆ ನಿಮ್ಗೆ ಸಿಗುತ್ತೆ.
ಮಾಹಿತಿ
ನನಗೇನಾದರೂ ಕಾಲ್ ಮಾಡಿದರೆ ಮೂರ್ನಾಲ್ಕು ದಿನದೊಳಗಡೆಗೆ ನೀವೇನಾದರೂ ಅದನ್ನು ತೋರಿಸ್ಬಿಟ್ರೆ ನಾನು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡ್ತೀನಿ. ಅವ್ರು ಹೇಳಿರೋದು ಏನಾದರೂ ಸುಳ್ಳಾಗಿದ್ದರೆ ಅವ್ರೇನು ಮಾಡ್ತಾರೆ ಅನ್ನೋದನ್ನು ಅವರೇ ಮಾತಾಡಬೇಕು.
ಒಂದೇ ನಿಮಿಷ,
ಯಾಕಂದರೆ ನಮ್ಮ ಲೀಡ್ರ್ಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು, ಜನಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು. ಯಾಕಂದರೆ ಸಹಜವಾಗಿ ಅನಿಸ್ತದೆ, ಪಾಪ ಮನೆ ಬಾಗಿಲು ಬಂದು ಮನೆ ಒಳಗಡೆ ಇದ್ದರು ಮನೆ ಬಾಗಿಲು ಬಿಡಲಿಲ್ಲ ಅಂತಂದಾಗ ಕೆಲವ್ರಿಗೆ ಅಯ್ಯೋ ಅನ್ನಿಸ್ತದೆ ಅದರಲ್ಲಿ. ಆದರೆ ಈ ಗಿಮಿಕ್ ಮಾಡೋದು ಬೇಡ ನನ್ನ ಹತ್ರ.
ಸುಳ್ಳಾಗಿ
ಸುಳ್ಳು ನಾನು ಹೇಳ್ದ್ನಲ್ಲ, ಐದಾರು ದಿನಗಳ ಹಿಂದೆ ಒಂದೇ ಒಂದು ಮೆಸೇಜ್ ಕಳಿಸವ್ರೆ, ವಿಶ್ವಣ್ಣ ನಾನು ನಿಮ್ಮನ್ನು ಭೇಟಿ ಮಾಡಬೇಕು, ಸಮಯ ಕೊಡ್ರಿ, ಇಷ್ಟೇ ಹೇಳಿರೋವಂಥದ್ದು. ಅದಾದಮೇಲೆ ಯಾವ ಫೋನೂ ಇಲ್ಲ, ಯಾವ ಮೆಸೇಜೂ ಇಲ್ಲ. ಬೇಕಾದ್ರೆ ನೀವು ನಾನು ಹೇಳ್ದ್ನಲ್ಲ, ಕಾಲ್ ಡೀಟೇಲ್ ತೆಗೆದು ಚೆಕ್ ಮಾಡ್ಕೊಳ್ರಿ ಅವ್ರ ಫೋನಲ್ಲಿ. ಸಭೆ ನಾವೆಲ್ಲ ಹೋಗ್ತೀವಲ್ಲ, ಎಲ್ಲ
ಕರೆದಿದ್ದಾರೆ.
ಅಲ್ಲ, ಈ ಈ ವಿಚಾರವಾಗಿ.
ನಮ್ಮ ಶಕ್ತಿ ಕೇಂದ್ರ ಪ್ರಮುಖರದ್ದು ಎಲ್ಲ ಮೇಲ್ಮಟ್ಟ ಎಲ್ಲ ಪದಾಧಿಕಾರಿಗಳು ನಾವು ಅಮಿತ್ ಶಾ ಅವ್ರ ಕಾರ್ಯಕ್ರಮಕ್ಕೆ ಹೋಗ್ತೀವಿ ನಾವು.
ಸಂಜೆ ಮೀಟಿಂಗ್ ಕರೆದಕ್ಕೆ.